ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಚೇಂಜಸ್ ಇನ್ ಪ್ಯೂಬರ್ಟಿಲಿ ಲೆಂತ್ ಆ್ಯಂಡ್ ಬಾಡಿ ಶೇಪ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, voice change. Voice change ಅಂದರೆ ಧ್ವನಿಯಲ್ಲಿ ಬದಲಾವಣೆ. ಯಾವ ರೀತಿ ಪ್ಯೂಬರ್ಟಿ ರೀಚ್ ಆಗ್ತಿದ್ದಾಗೆ ಧ್ವನಿಯಲ್ಲಿ ಬದಲಾವಣೆ ಉಂಟಾಗುತ್ತೆ ಅಂತೇಳಿ. See, did you notice that sometimes the voice of some of the boys in your class cracks? ನೀವು ನಿಮ್ಮ ಕ್ಲಾಸ್ಮೇಟ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ ಮತ್ತು ಅದು ಬಿಟ್ಟರೆ ಅವರನ್ನು ಮಾತಾಡ್ಸಿದ್ರೆ ಅವರ ವಾಯ್ಸಲ್ಲಿ ಸ್ವಲ್ಪ ಕ್ರ್ಯಾಕ್ಸ್ ಅಂದರೆ ಸ್ವಲ್ಪ ದಪ್ಪನಾದಂತಹ ಧ್ವನಿ ಅಥವಾ ಒರಟಾದಂತಹ ಧ್ವನಿಯನ್ನು ಕೇಳಿರ್ತೀರ. ಅಂದರೆ ಅವ್ರು ಮಾತಾಡಿದ್ರೆ ತುಂಬ ದೊಡ್ಡವ್ರು ಮಾತಾಡಿದಾಗೆ ಅಥವಾ ತುಂಬ ದಪ್ಪನಾದ ಕಂಠದಿಂದ ಮಾತಾಡಿದಾಗೆ ಕೇಳಿಸುತ್ತೆ. At puberty, the voice box at the larynx begins to grow. At ಪ್ಯೂಬರ್ಟಿನಲ್ಲಿ ಅಂದರೆ ಈ ಪ್ರೌಢಾವಸ್ಥೆಯಲ್ಲಿ ವಾಯ್ಸ್ ಬಾಕ್ಸ್ ಆರ್ ಲ್ಯಾರಿಂಗ್ಸ್, ಧ್ವನಿ ಪೆಟ್ಟಿಗೆ ಅಥವಾ ಲ್ಯಾರಿಂಗ್ಸ್, ಸೈನ್ಸಲ್ಲಿ ಈ ವಾಯ್ಸ್ ಬಾಕ್ಸ್ನ ಧ್ವನಿ ಪೆಟ್ಟಿಗೆಯನ್ನು ಲ್ಯಾರಿಂಗ್ಸ್ ಅಂತ ಹೇಳಿ ಕರೀತಾರೆ. ಇದೇನಾಗುತ್ತೆ, ಬೆಳೆಯೋದಕ್ಕೆ ಅಂದರೆ ಅದು ಬೆಳೆಯವಣಿಗೆ ಹೊಂದೋದಕ್ಕೆ ಪ್ರಾರಂಭಿಸುತ್ತೆ, ಬಿಗಿನ್ಸ್ ಟು ಗ್ರೋ. ಯಾರು ಹುಡುಗರು ಪ್ರೌಢಾವಸ್ಥೆಗೆ ಎಂಟ್ರಿ ಆಗ್ತಾರೆ, twelve thirteen fourteen fifteen years ಆ ಟೈಮಲ್ಲಿ ಅವರ ವಾಯ್ಸು ಕೆಲವರು ನೋಡಿರ್ತೀರ, ಧ್ವನಿ ಒಡೆದಿದೆ ಅಂತಾರೆ, ಅಥವಾ ಗಂಟ್ಲು ಇದಾಗಿದೆ, ಅವನಿಗೆ ಧ್ವನಿ ಒಡ್ಕೊಂಡಿದೆ ಅಂತೇಳಿ ಕರೀತಾರೆ. ಸಾಮಾನ್ಯ ಹಿರಿಯರನ್ನು ಕೇಳಿದ್ರೆ ಅವನ ವಾಯ್ಸ್ ಯಾಕೆ ಚೇಂಜ್ ಆಗಿದೆ ಅಂತ ಅಂದರೆ, ಈಗ ಗಂಡು ಮಕ್ಕಳು ಸಾಮಾನ್ಯವಾಗಿ ಚಿಕ್ಕವರಿದ್ದಾಗ ಅವರು ಸಹ ಸಾಫ್ಟ್ ಆಗಿರುತ್ತೆ ಅವ್ರ ವಾಯ್ಸು, ಅವರು ನೋಡೋದಕ್ಕೆ ಸ್ವಲ್ಪ ಅಷ್ಟು ಗೊತ್ತಾಗೋದೇ ಇಲ್ಲ ಕೆಲವರು ಮಕ್ಕಳುಗಳಂತೂ. ಒಂದು ವೇಳೆ ಅವರಿಗೆ ಈ ಎಲ್ಲರ ಮನೆಗಳಲ್ಲೂ ಮಾಡ್ತಾರೆ, ಹುಡುಗಿ ಥರ ಅವ್ರನ್ನ ಡ್ರೆಸ್ ಮಾಡಿದ್ರೆ ಅವ್ರ ಬಾಯ್ಸ್ ಅಂತಲೇ ಗೊತ್ತಾಗಲ್ಲ. ಆ ರೀತಿ ಚಿಕ್ಕ ಬಿಫೋರು ಒಂದು ಏಯ್ಟ್ ಸೆವೆನ್ ಇಯರ್ಸಲ್ಲಿ ಬಾಯ್ಸು ಕೂಡ ಗರ್ಲ್ಸ್ ಥರನೇ ಅವ್ರ ವಾಯ್ಸ್ ಸಾಫ್ಟ್ ಇರುತ್ತೆ, ಅವರು ಸಹ ಹಾಗೆ ಇರ್ತಾರೆ. ಆದರೆ ಒಂದು ತರ್ಟೀನ್ ಇಯರ್ಸು ಒಂದು ಫಿಫ್ಟೀನ್ ಇಯರ್ಸ್ ರೀಚ್ ಆಗ್ತಿದ್ದಾಗೆ ಬಾಯ್ಸ್ ಅವರ ವಾಯ್ಸ್ ಬಾಕ್ಸ್ ಧ್ವನಿ ಪೆಟ್ಟಿಗೆ ಬೆಳೆ ಬೆಳವಣಿಗೆಯನ್ನು ಹೊಂದಿ ಧ್ವನಿ ಪೆಟ್ಟಿಗೆ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಅವರ ವಾಯ್ಸ್ ಏನು ಧ್ವನಿ ಹೊಡ್ಕೊಳ್ಳುತ್ತೆ, ಅದರಿಂದಾಗಿ ಸ್ವಲ್ಪ ರಫ್ ಗಡಸು ಧ್ವನಿ ಉಂಟಾಗುತ್ತೆ. Boys develop larger voice box. ಏನು ಹುಡುಗರಲ್ಲಿ ಅವರ ಲಾ ವಾಯ್ಸ್ ಬಾಕ್ಸ್ ಏನಾಗುತ್ತೆ, ಡೆವಲಪ್ ಲಾರ್ಜರ್, ಅವರ ಧ್ವನಿ ಪೆಟ್ಟಿಗೆ ವಾಯ್ಸ್ ಬಾಕ್ಸ್ ಏನಾಗುತ್ತೆ ತುಂಬ ದೊಡ್ಡದಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. The growing voice box in boys can be seen as a protruding part of the throat.
Called Adam's apple. ಹುಡುಗರಲ್ಲಿ ಈ ರೀತಿ ಧ್ವನಿಪೆಟ್ಟಿಗೆ ಬೆಳವಣಿಗೆಯನ್ನು ಹೊಂದಿ growing voice box in boys can be seen as a protruding part of the throat. ಬೆಳವಣಿಗೆ ಹೊಂದಿದಾಗ ಹುಡುಗರಲ್ಲಿ ಅವರ ಗಂಟಲಿನ ಭಾಗದಲ್ಲಿ ಏನಾಗುತ್ತೆ, ಗಂಟಲಿನ ಮುನ್ ಭಾಗದಲ್ಲಿ ಮುಂಚಾಚಿದಂತೆ ಸ್ವಲ್ಪ ಉಬ್ಬಿದ ಹಾಗೆ ಕಾಣುವುದನ್ನು ಗಮನಿಸ್ಬೋದು. ಇಲ್ಲಿದೆ ನೋಡಿ, ಈ ರೀತಿ ಅವರ ಗಂಟಲಿನ ಭಾಗದಲ್ಲಿ ಏನೋ ಹಿಡ್ಕೊಂಡಿದ್ದಾರೇನೋ ಇಲ್ಲಿ ಒಂದು ಬಾಲ್ ಥರ ಅನ್ನೋ ಥರ ಈ ರೀತಿ ಉಬ್ಬಿದ ಹಾಗೆ ಕಾಣಿಸ್ತಿರುತ್ತೆ, ಮುಂಚಾಚಿದ ಹಾಗೆ ಮುಂದೆ ಬಂದಂತೆ ಅವರ ಗಂಟಲಿನ ಭಾಗದಲ್ಲಿ ಕಾಣುತ್ತೆ. ಇದನ್ನು ನಾವು ಏನಂತ ಕರಿತೀವಿ? It's called Adam's apple. What we called as Adam's apple ಅಂದರೆ the protruding in the boys the protruding part of the throat is called a Adam's apple. Girls, the larynx is hardly visible from the outside because of its small size. ಅದೇ ರೀತಿ ಹುಡುಗಿಯರಲ್ಲಿ ಚಿಕ್ಕ ಗಾತ್ರದ ಕಾರಣದಿಂದಾಗಿ ಅವರಲ್ಲೇನು visible from the outside because of small size, ಚಿಕ್ಕ ಗಾತ್ರದಿಂದ ಕಾರಣದಿಂದಾಗಿ ಲ್ಯಾರಿಂಗ್ಸ್ ಹೊರಗಿನಿಂದ ಗೋಚರಿಸುವುದು ಸ್ವಲ್ಪ ಕಷ್ಟ ಸಾಧ್ಯ. ಗರ್ಲ್ಸಲ್ಲಿ ಆ ರೀತಿ ಲ್ಯಾರಿಂಗ್ಸ್ ಅಂದರೆ ಅವರ ಧ್ವನಿಪೆಟ್ಟಿಗೆ ಹುಡುಗರಲ್ಲಿ ಹೇಗೆ ಉಬ್ಬಿದ ಹಾಗೆ ಮುಂಚಾಚಿದ ಹಾಗೆ ಕಾಣುತ್ತೋ ಆ ರೀತಿ ಹುಡುಗಿಯರಲ್ಲಿ ಅವರ ವಾಯ್ಸ್ ಬಾಕ್ಸು ಧ್ವನಿಪೆಟ್ಟಿಗೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅವ್ರಿಗೆ ಹಾಗೆ ಹೊರಭಾಗಕ್ಕೆ ಆ ರೀತಿ ಕಾಣೋದು ಸ್ವಲ್ಪ ಕಷ್ಟ ಸಾಧ್ಯ. ಜನರಲಿ ಸಾಮಾನ್ಯವಾಗಿ girls have a high pitched voice. ಏನು ಸಾಮಾನ್ಯವಾಗಿ ಹುಡುಗಿಯರ ಹೆಚ್ಚು ಸ್ಥಾಯಿಯ ಧ್ವನಿಯನ್ನು ಹೊಂದಿರ್ತಾರೆ, ಅರ್ಥ ಆಯ್ತಾ? ಹೈ ಪಿಚ್, ಅವರಲ್ಲಿ ಹೈ ಪಿಚ್ಡ್ ವಾಯ್ಸ್ ಇರುತ್ತೆ. Whereas boys have a deep voice. ಅದೇ ರೀತಿ ಹುಡುಗರಲ್ಲೇನು ಪೆಟ್ಟಿಗೆ ಸಾಮಾನ್ಯವಾಗಿ ಆಳವಾದ ಧ್ವನಿ, ಹುಡುಗರಿಗೆ ಡೀಪ್ ವಾಯ್ಸ್ ಅಂದರೆ ಆಳವಾದ ಧ್ವನಿ, ಆಳವಾದ ಒಂದು ದಪ್ಪನಾದ ಧ್ವನಿಯನ್ನು ಹೊಂದಿರ್ತಾರೆ. In adolescent boys sometimes the muscles of the growing voice box go out of control. ಅದೇ ಕೆಲವು ಹುಡುಗರ ಬೆಳೆಯುತ್ತಿದ್ದಾಗೆ ಇನ್ ಅಡೋಲಸೆಂಟ್ ಬಾಯ್ಸ್, ಈ ಪ್ರೌಢಾವಸ್ಥೆಯ ಹುಡುಗರಲ್ಲಿ ಸಮ್ಟೈಮ್ಸ್ ಕೆಲವೊಂದು ಸಮಯ the muscles of the growing voice box, muscles of the growing voice box ಅಂದರೆ ಸ್ನಾಯುಗಳು ನಿಯಂತ್ರಣ ತಪ್ಪುವುದರಿಂದ ಅವರ ಮಸಲ್ಸ್ಗಳು sometimes the muscles of the growing voice box out of control, ಅವರ ನಿಯಂತ್ರಣ ತಪ್ಪುವುದರಿಂದ ಏನಾಗುತ್ತೆ, ಅವ್ರದ್ದು ವಾಯ್ಸ್ ಬಿಕಮ್ಸ್ ಹಾರ್ಶ್. ಹುಡುಗರಲ್ಲಿ ಯಾಕೆ ಅವರ ಧ್ವನಿ ಹಾರ್ಶ್ ಆಗಿರುತ್ತೆ ಮತ್ತು ಒರಟಾಗಿರುತ್ತೆ ಅಂತ ಅರ್ಥ ಆಯ್ತಾ? ಹೇಗೆ why the boys voice become harsh ಅಂತ ಕೇಳಿದ್ರೆ because the muscles of the growing voice box go out of control.
That's why the voice become hoarse. ಸ್ನಾಯುಗಳ ನಿಯಂತ್ರಣ, ಆ ಸ ಧ್ವನಿಪೆಟ್ಟಿಗೆಯಲ್ಲಿರ್ತಕ್ಕಂತಹ ಆ ಸ್ನಾಯುಗಳ ನಿಯಂತ್ರಣ ತಪ್ಪೋದ್ರಿಂದ ಹುಡುಗರ ಧ್ವನಿಯಲ್ಲಿ ಒರಟಾದ ಧ್ವನಿ ಉಂಟಾಗತ್ತೆ. ಅರ್ಥ ಆಯ್ತಾ? This state may remains for a few days or weeks, after which the voice becomes normal. ಈ ರೀತಿ ಒರಟಾದಾಗ, ಧ್ವನಿ ದಪ್ಪ ಆದಾಗ ಏನಾಗುತ್ತೆ? This state may remains, ಈ ಸ್ಥಿತಿಯಲ್ಲಿ ಕೆಲವು few days or a week, ಕೆಲವು ದಿನಗಳು ಅಥವಾ ಕೆಲವು ವಾರದವರೆಗೆ ಆ ರೀತಿಯ ಒರಟಾದ ಧ್ವನಿ ಉಳಿದಿರಬಹುದು. ನಂತರ ಧ್ವನಿಯು ಸರಿ ಹೋಗುತ್ತದೆ. ಈಗ ನೀವೇ ತುಂಬ ಮಾತಾಡಿರ್ತೀರ ಅಥವಾ ಎಲ್ಲೋ ಒಂದು ಸ್ಪೀಚ್ ಮಾಡಿರ್ತೀರ, ನಿಮ್ಮ ವಾಯ್ಸೇ ಬರ್ತಿರಲ್ಲ ಅದು ಅಲ್ವಾ? ಸ್ವಲ್ಪ ಅಲ್ಲಿ ವಾಯ್ಸ್ ಥ್ರಾಟ್ಗೆ ಏನಾಗಿರುತ್ತೆ, ಸ್ವಲ್ಪ ಗಂಟಲಿಗೆ ಸ್ವಲ್ಪ ತೊಂದರೆ ಆಗಿರುತ್ತೆ. ತುಂಬ ಕಿರ್ಚಾಡ್ಬಿಟ್ರಿ ಅಥವಾ ತುಂಬ ಕೂಗಾಡಿದ್ರು ಸಹ ಹಾಗಾಗುತ್ತೆ ಅಲ್ವಾ? ಅದೇ ರೀತಿ ಬಾಯ್ಸ್ಗೂ ಸಹ ಈ ರೀತಿ ವಾಯ್ಸ್ ಹಾರ್ಶ್ ಆದಾಗ, ಒರಟಾದಾಗ, ಅದು ಆ ಒರಟಾದಂಥ ಧ್ವನಿ ಸ್ವಲ್ಪ ಫ್ಯೂ ಡೇಸ್, ಸ್ವಲ್ಪ ದಿನ ಅಥವಾ ಕೆಲವೊಂದು ವಾರಗಳವರೆಗೆ ಇರಬಹುದು. After become which the voice becomes normal. ಸ್ವಲ್ಪ ದಿನ ಅವರ ಧ್ವನಿಯು ಸಾಮಾನ್ಯ ಸ್ಥಿತಿಗೆ ಬರುತ್ತೆ. ನೋಡಿ, ಬಾಯ್ಸಲ್ಲಿ ಈ ರೀತಿ ಮುಂಚಾಚಿದ, ಮುಂದೆ ಬಂದಂತಹ ಅಥವಾ ಉಬ್ಬಿದ ಗಂಟಲಿನ ಥ್ರಾಟ್ ಭಾಗವನ್ನು ಏನಂತಾರೆ? Adam's apple. Adam's apple in a grown up boy. Adam's apple ಇದು ಧ್ವನಿ ಹುಡ್ಕೊಳ್ಳೋದು ಕೇವಲ ಹುಡುಗರಲ್ಲಿ ಮಾತ್ರ. ಆಡಮ್ಸ್ ಆ್ಯಪಲ್ ಕಂಡುಬರೋದು ಯಾರು? ಓನ್ಲಿ ಗ್ರೋನ್. ಇದು ಬೆಳವಣಿಗೆ, ಆಡಮ್ಸ್ ಆ್ಯಪಲ್ ಬೆಳವಣಿಗೆ ಹೊಂದೋದು ಓನ್ಲಿ ಬಾಯ್ಸ್, ಹುಡುಗರಲ್ಲಿ ಮಾತ್ರ. ಈ ಒಂದು ಆಡಮ್ಸ್ ಆ್ಯಪಲ್ ಅಂದರೆ ಅವರ ಧ್ವನಿಪೆಟ್ಟಿಗೆಯ ಬೆಳವಣಿಗೆ ಹೊಂದುತ್ತಲ್ಲ ಗಂಟಲಿನ ಭಾಗ, ಅದನ್ನು ಆಡಮ್ಸ್ ಆ್ಯಪಲ್ ಅಂತ ಇಟ್ಟಿದ್ದಾರೆ ನೇಮನ್ನು. ಸೊ ಆ ಹುಡುಗರಲ್ಲಿ ಧ್ವನಿಪೆಟ್ಟಿಗೆ ಬೆಳವಣಿಗೆ ಹೊಂದೋದು ಹುಡುಗರಲ್ಲಿ ಮಾತ್ರ. Many of classmates have a hoarse voice. Now I know why. ನಮ್ಮ ಏನು ಬೋಜ ಹೇಳ್ತಿದ್ದಾನೆ, ಮೈ ಕ್ಲಾಸ್ಮೇಟ್ಸ್ have many, ತುಂಬ ಜನ ಹುಡುಗರ ಧ್ವನಿ ನಮ್ಮ ಕ್ಲಾಸಲ್ಲಿ, ನನ್ನ ತರಗತಿಯಲ್ಲಿ ತುಂಬ ಹಾರ್ಶ್ ಆಗಿರುತ್ತೆ, ತುಂಬ ಒರಟಾಗಿರುತ್ತೆ. ಆದರೆ now I know why, ಯಾಕೆ ಅಂತ ನನಗೆ ಇವಾಗ ಗೊತ್ತಾಯಿತು. During puberty the secretion of sweat glands and sorry increased activity of sweat and sebaceous gland. ಈಗ ಇನ್ನೊಂದು ಅನದರ್ ಫೋರ್ತ್ ಒನ್ ಏನು, ಚೇಂಜಸ್ ಇನ್ ಪ್ಯೂಬರ್ಟಿನಲ್ಲಿ ಪ್ರೌಢಾವಸ್ಥೆಯಲ್ಲಿ ಉಂಟಾಗುವ ಬದಲಾವಣೆಗಳಲ್ಲಿ increased activity of sweat and ಸೆಬ್ಯಾಷಿಯಸ್ ಗ್ಲ್ಯಾಂಡ್ಸ್. ಬೆವರು ಮತ್ತು ಸ್ವೆಟ್ ಅಂದರೆ ಬೆವರು ಮತ್ತು ಸೆಬ್ಯಾಷಿಯಸ್ ಗ್ಲ್ಯಾಂಡ್ಸ್ ಅಂದರೆ ತೈಲ ಗ್ರಂಥಿಗಳು. ಒಂಥರ ಈ ನೀವೇ ಹೇಗಿದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಮುಖದಲ್ಲಿ, ಕೈ ಕಾಲುಗಳಲ್ಲಿ ಅಥವಾ ಮೂಗಿನ ಮೇಲೆಲ್ಲ ಒಂದು ಸ್ವಲ್ಪ ಜಿಡ್ ಜಿಡ್ಡು ಥರ ಅನಿಸ್ತಿರುತ್ತೆ, ಮೇಣ್ ಮೇಣದಂತೆ ಒಂಥರ ಎಣ್ಣೆ ಎಣ್ಣೆ ಮುಖದಾಗ ಆಗಿರುತ್ತೆ. ಮತ್ತು ತುಂಬ ಸ್ವೆಟ್ಟಿಂಗ್ ಆಗ್ತಿರ್ತೀರ, ಬೆವರ್ತಿರ್ತೀರ ಈ ಏಜಲ್ಲಿ ಅಲ್ವಾ. ಹೈಸ್ಕೂಲ್ ಮಕ್ಕಳು ಸಾಮಾನ್ಯವಾಗಿ ಅವರ ಮುಖ ಎಲ್ಲ ಎಣ್ಣೆಣ್ಣೆ ಮುಖ ಥರ ಇರುತ್ತೆ, ಬಾಯ್ಸ್ ಗರ್ಲ್ಸಲ್ಲೂ ಸಹ. ಆ್ಯಂಡ್ ಅವರು ತುಂಬ ಸ್ವೆಟ್ ಆಗ್ತಾ ಇರ್ತಾರೆ, ಅದು ಹೆಚ್ಚಾಗಿರುತ್ತೆ ಎಸ್ಪೆಷಲಿ ಪ್ಯುಬರ್ಟಿನಲ್ಲಿ, ಪ್ರೌಢಾವಸ್ಥೆಯಲ್ಲಿ ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆಯಲ್ಲಿನ ಹೆಚ್ಚಳ, ಇನ್ಕ್ರೀಸ್ಡ್ ಆ್ಯಕ್ಟಿವಿಟಿ. ಆ ಒಂದು ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆ ಏನಾಗುತ್ತೆ, ಪ್ಯುಬರ್ಟಿನಲ್ಲಿ ಹೆಚ್ಚಾಗುತ್ತೆ. During puberty the secretion of sweat glands and sebaceous glands ಅಂದರೆ ಆಯಿಲ್ ಗ್ಲ್ಯಾಂಡ್ಸ್, ತೈಲ ಗ್ರಂಥಿಗಳು ಇನ್ಕ್ರೀಸಸ್. ಡ್ಯೂರಿಂಗ್ ಪ್ಯುಬರ್ಟಿ, ಪ್ರೌಢಾವಸ್ಥೆಯಲ್ಲಿ ತೈಲ ಗ್ರಂಥಿಗಳು ಮತ್ತು ಸ್ವೆಟ್ ಗ್ಲ್ಯಾಂಡ್ಸ್, ಬೆವರಿನ ಗ್ರಂಥಿಗಳು ಹೆಚ್ಚು ಸೆಕ್ರೀಷನ್ ಅಂದರೆ ಹೆಚ್ಚು ಉತ್ಪತ್ತಿಯಾಗುತ್ತೆ. Many young people get ank acne and pimples on the face at this time. ತುಂಬ ಜನ ಯುವಕರಲ್ಲಿ, many of the young people many of the young people ತುಂಬ ಜನ ಯುವಕ ಯುವತಿಯರಲ್ಲಿ ಏನು ಅವರ ಮುಖದ ಮೇಲೆ ಪಿಂಪಲ್ಸ್, ಸಣ್ಣ ಸಣ್ಣ ಗುಳ್ಳೆಗಳು ಆ ಟೈಮಲ್ಲಿ ಪ್ಯುಬರ್ಟಿ, ಪ್ರೌಢಾವಸ್ಥೆಯಲ್ಲಿ ಕಂಡುಬರೋದನ್ನು ನೋಡ್ಬೋದು. Because ಯಾಕೆ ಅಂದರೆ because of the increased activity of these glands in the skin. ಆ ಚರ್ಮದಲ್ಲಿ ಇರ್ತಕ್ಕಂತಹ ಏನು ಈ ತೈಲ ಗ್ರಂಥಿಗಳ ಹೆಚ್ಚಿನ ಚಟುವಟಿಕೆಯಿಂದಾಗಿ ಬಹುತೇಕ ಯುವಕರಲ್ಲಿ ಆ ತೈಲ ಗ್ರಂಥಿಗಳಿರುತ್ತಲ್ಲ ಆ ಸ್ಕಿನ್ನಲ್ಲಿ, ಆ ಚರ್ಮದಲ್ಲಿರುವಂತಹ these glands, ಆ ಸ್ವೆಟ್ಟಿಂಗ್ ಗ್ಲ್ಯಾಂಡ್ಸು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆ ಏನಾಗುತ್ತೆ, increased activity of these glands. ಅವುಗಳು ತನ್ನ ಚಟುವಟಿಕೆಯನ್ನು ಮತ್ತು ಉತ್ಪತ್ತಿ ಮಾಡೋದನ್ನು, ಸ್ವೆಟ್ಟಿಂಗು ಮತ್ತು ತೈಲವನ್ನು ಉತ್ಪತ್ತಿ ಮಾಡೋದು ಹೆಚ್ಚು ಮಾಡುತ್ತೆ. ಹಾಗಾಗಿ ಸಾಮಾನ್ಯ ಕೆಲವೊಬ್ಬರು ಯುವಕರಲ್ಲಿ ತುಂಬ ಪಿಂಪಲ್ಸ್ ಆಗುತ್ತೆ, ಮುಖದ ಮೇಲೆ ಗುಂಡು ಸಣ್ಣ ಸಣ್ಣ ಗುಳ್ಳೆಗಳು ಎಲ್ಲ ಉಂಟಾಗುತ್ತೆ. ಇದನ್ನು ನಾವು ನೋಡ್ಬೋದು. ಸಾಮಾನ್ಯವಾಗಿ ಆ ಏಜಲ್ಲಿ ಎಲ್ಲ ಮಕ್ಕಳಿಗೂ ಸ್ವಲ್ಪನಾದರೂ ಬಂದೇ ಬರುತ್ತೆ ಪಿಂಪಲ್ಸು. ಆದರೆ ಅದನ್ನೇನು ನೀವು ಮಾಡಬಾರ್ದು, ಅದಾಗೆ ಅದು ಕ್ಲಿಯರ್ ಆಗುತ್ತೆ, ಹೋಗುತ್ತೆ. ಆ ಏಜಲ್ಲಿ ಸಾಮಾನ್ಯ ಎಲ್ಲರಿಗೂ ಬರುತ್ತೆ. ಅದಕ್ಕೆ ಆ ಆಯಿಂಟ್ಮೆಂಟ್ ಹಚ್ಕೊಳ್ಳೋದು, ಕ್ರೀಮ್ ಹಚ್ಕೊಳ್ಳೋದು, ಪಿಂಪಲ್ಸ್ ಎಲ್ಲ ಹೋಗಲಿ ಅಂತೇಳಿ, ಮತ್ತು ಏನಾದರೂ ಟ್ರೀಟ್ಮೆಂಟ್ ತೊಗೊಳ್ಳೋದು, ಇದೆಲ್ಲ ಏನು ಮಾಡಬಾರ್ದು. ಆದರೆ ನೀವೊಂದು ಏಯ್ಟೀನ್ ಇಯರ್ಸ್ ಆದಮೇಲೆ ನಾರ್ಮಲಾಗಿ ಅದಾಗದೆ ಎಲ್ಲವೂ ಪಿಂಪಲ್ಸ್ ಎಲ್ಲ ಆಗೋದು ಕಡಿಮೆ ಆಗುತ್ತೆ. Because ಆಗ ಈ ಸ್ವೆಟ್ ಗ್ಲ್ಯಾಂಡ್ಸ್ ಮತ್ತು ಆಯಿಲ್ ಗ್ಲ್ಯಾಂಡ್ಸ್ ಇರುತ್ತಲ್ಲ, ಸೆಬ್ಯಾಷಿಯಸ್ ಗ್ಲ್ಯಾಂಡ್ಸ್, ಅವು ಸೆಕ್ರೀಷನ್ ಮಾಡೋದು ಕಡಿಮೆ ಮಾಡುತ್ತೆ. ಆಗ ಆಟೋಮೆಟಿಕ್ಕಾಗಿ ನಿಮಗೆ ಪಿಂಪಲ್ಸು ಬರಲ್ಲ. ಓಕೆನಾ?
See, a few glands such as sweat glands and oil glands and salivary glands releases their secretion through ducts. ಅಂದರೆ ಎ ಫ್ಯೂ ಕೆಲವೊಂದು ಗ್ರಂಥಿಗಳಾದ glands such as sweat glands, ಬೆವರು ಗ್ರಂಥಿಗಳು, ಆ್ಯಂಡ್ ಆಯಿಲ್ ಗ್ಲ್ಯಾಂಡ್ಸ್, ತೈಲ ಗ್ರಂಥಿಗಳು, ಆ್ಯಂಡ್ ಸಲೈವರಿ ಗ್ಲ್ಯಾಂಡ್ಸ್, ನಮ್ಮ ಬಾಯಲ್ಲಿರುವ ಸಲೈವ ಅಂದರೆ ಲಾಲಾರಸ, ಬಾಯಲ್ಲಿ ಜೊಲ್ಲು ಉತ್ಪತ್ತಿ ಆಗುತ್ತಲ್ಲ salivary glands, release their secretion through duct. ಇವೆಲ್ಲವೂ ಯಾವುಗಳ ಮೂಲಕ ಸೆಕ್ರೀಷನ್ ಮಾಡುತ್ತೆ, ಉತ್ಪತ್ತಿಯಾಗುತ್ತೆ? ಡಕ್ಟ್ಸ್, ನಾಳಗಳ ಮೂಲಕ, ಗ್ರಂಥಿಗಳ ನಾಳಗಳ ಮೂಲಕ ಗ್ರಂಥಿ ಉತ್ಪತ್ತಿಯಾಗುತ್ತೆ. Endocrine glands releases hormones directly into the blood stream. ಅದೇ ರೀತಿ ನಿರ್ನಾಳ ಗ್ರಂಥಿಗಳು, ಎಂಡೋಕ್ರೈನ್ ಅಂದರೆ ನಮ್ಮ ದೇಹದ ಒಳಗ ಭಾಗದಲ್ಲಿ ಇರ್ತಕ್ಕಂಥ ಕೆಲವೊಂದು ಗ್ರಂಥಿಗಳು ಹಾರ್ಮೋನ್ಸ್ಗಳನ್ನು, ಕೆಲವೊಂದು ಹಾರ್ಮೋನ್ಗಳನ್ನು ಉಂಟು ಮಾಡುತ್ತೆ. ಹೇಗೆ? Directly into the blood stream, ನೇರವಾಗಿ ನಮ್ಮ ರಕ್ತ ಪ್ರವಾಹದೊಳಗೆ, ರಕ್ತಕ್ಕೇ ಕೆಲವೊಂದು ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುತ್ತೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್. ಯಾವುದು? ನಮ್ಮ ದೇಹದ ಒಳಗಿರ್ತಕ್ಕಂತಹ ನಿರ್ನಾಳ ಗ್ರಂಥಿಗಳು. So they are also termed ductless glands. So ಹಾಗಾಗಿ ಇವುಗಳನ್ನು ಏನಂತ ಕರೀತಾರೆ? ಡಕ್ಟ್ಲೆಸ್ ಅಂದರೆ ನಾ ಡಕ್ಟ್ಸ್ ಇರೋದು ನಾಳ ಗ್ರಂಥಿಗಳು, ಅರ್ಥ ಆಯ್ತಾ? ಡಕ್ಟ್ಲೆಸ್ ಗ್ಲ್ಯಾಂಡ್ಸ್ ಅಂತ ಅಂದರೆ ನಿರ್ನಾಳ ಗ್ರಂಥಿಗಳು, ಅರ್ಥ ಆಯ್ತಾ? ಎಂಡೋಕ್ರೈನ್ ಆಂತರಿಕ ಗ್ರಂಥಿಗಳು ಸಾಮಾನ್ಯವಾಗಿ ನಿರ್ನಾಳ ಗ್ರಂಥಿಗಳಾಗಿರ್ತವೆ. ದೇಹದ ಒಳಭಾಗದಲ್ಲಿರುವಂಥ ಗ್ರಂಥಿಗಳನ್ನ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತಾರೆ. ಆಂತರಿಕ ಗ್ರಂಥಿಗಳು ಇವುಗಳು ಸಾಮಾನ್ಯವಾಗಿ ರಕ್ತಕ್ಕೆ ನೇರವಾಗಿ ರಿಲೀಸ್ ಮಾಡುತ್ತೆ ಹಾರ್ಮೋನ್ಸ್ನ. ಹಾಗಾಗಿ ಇಂತಹ ಗ್ರಂಥಿಗಳನ್ನ, ಎಂಡೋಕ್ರೈನ್ ಗ್ಲ್ಯಾಂಡ್ಸ್ನ ಏನಂತ ಕರೀತಾರೆ? ಡಕ್ಟ್ಲೆಸ್ ಗ್ಲ್ಯಾಂಡ್, ನಿರ್ನಾಳ ಗ್ರಂಥಿಗಳು ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? Development of sex organs. Look at look up figure twelve point one and twelve point three of the previous lesson. ಅಂದರೆ ಸಿಕ್ಸ್ತ್ ಲೆಸನಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ ರಿಪ್ರೊಡಕ್ಷನ್ ಇನ್ ಪ್ಲಾಂಟ್ ಅನಿಮಲ್ಸಲ್ಲಿ. ಅದರಲ್ಲೇನು which shows a sex organs of the humans. ಅದರಲ್ಲಿ ಸ್ಪರ್ಮ್ ಹೇಗೆ ಉಂಟಾಗುತ್ತೆ ಬಾಯ್ಸಲ್ಲಿ ಟೆಸ್ಟೀಸಿಂದ, ಓವರೀಸ್ ಎಗ್ ಹೇಗೆ ಉಂಟಾಗುತ್ತೆ ಗರ್ಲ್ಸಲ್ಲಿ ಓವರಿ ಅಂಡಾಣುಗಳಿಂದ ಅಂತೇಳಿ ಅಲ್ಲಿ ವಿತ್ ಚಿತ್ರದ ಮೂಲಕನೇ ಗರ್ಲ್ಸಲ್ಲಿ ಓವರೀಸ್ ಈ ರೀತಿ ಗರ್ಭಾಶಯ ಇರುತ್ತೆ, ಬಾಯ್ಸಲ್ಲಿ ಪೆನ್ನೀಸು ಮತ್ತು ಅವುಗಳ ಮೂಲಕ ಟೆಸ್ಟೀಸ್ನ ಮೂಲಕ ಉಂಟಾಗುತ್ತೆ. ಇದನ್ನು ನಾವು ಆಲ್ರೆಡಿ ಚಿತ್ರದ ಮೂಲಕ ಓದಿದ್ದೀವಿ. ಅಟ್ ಪ್ಯುಬರ್ಟಿ, ಆದರೆ ಪ್ಯುಬರ್ಟಿ ಪ್ರೌಢಾವಸ್ಥೆಯಲ್ಲಿ male sex organs like the testes and penis develop ಕಂಟ್ಲಿ completely. Eighteen ಇಯರ್ಸ್ಗೆ ಯಾಕೆ ಮದುವೆ ಆಗಬೇಕು, ಅದಕ್ಕೆ ಮುಂಚೆ ಯಾಕೆ ಆಗಬಾರ್ದು ಅಂದರೆ ಈ ಸೆಕ್ಸ್ ಆರ್ಗನ್ಸ್, ಈ ಲೈಂಗಿಕ ಅಂಗಗಳು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದೋದು ಈ ಹಂತದಲ್ಲೇ. ಅಂದರೆ ಮೇಲ್ ಸೆಕ್ಸ್ ಆರ್ಗನ್ಸ್, ಹುಡುಗರಲ್ಲಿ ಸೆಕ್ಸ್ ಆರ್ಗನ್ಸ್ ಆದ ಟೆಸ್ಟೀಸ್ ಮತ್ತು ಪೆನ್ನಿಸ್ ಸಂಪೂರ್ಣವಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. The testis also begins to produce sperms. ಆ ಟೆಸ್ಟೀಸ್ ಏನು ಸ್ಪರ್ಮ್ಸ್ಗಳನ್ನ, ವೀರ್ಯಾಣುಗಳನ್ನ ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. In girls the ovaries enlarged and eggs begins to mature. ಅದೇ ರೀತಿ ಗರ್ಲ್ಸಲ್ಲಿ, ಹುಡುಗಿಯರಲ್ಲಿ ಓವರೀಸ್ ಅಂಡಾಣುಗಳು ದೊಡ್ಡದಾಗುತ್ತೆ ಮತ್ತು ಮೊಟ್ಟೆಗಳನ್ನು ಅಂದರೆ ಓ ಅಂಡಾಣುವನ್ನು ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. To begins to mature. Also ovary starts releasing matured eggs. ಅದಲ್ಲದೆ ಅಂಡ ಓವರೀಸ್ ಅಂಡಾಣುಗಳು ಪಕ್ವಗೊಂಡ ಪಕ್ವವಾದಂತಹ ಅಂಡಗಳನ್ನು, ಎಗ್ಸನ್ನು ಉತ್ಪತ್ತಿ ಮಾಡೋದಕ್ಕೆ ಗರ್ಲ್ಸಲ್ಲಿ ಈ ಒಂದು ಪ್ಯುಬರ್ಟಿ ಪ್ರೌಢಾವಸ್ಥೆಯಲ್ಲಿ ಪ್ರಾರಂಭಿಸುತ್ತೆ. ಆದರೆ ಇನ್ನೊಂದು ವಿಷಯ ಚೆನ್ನಾಗೆಲ್ಲರೂ ತಿಳ್ಕೊಬೇಕು, ಏಯ್ಟೀನ್ ಇಯರ್ಸ್ ಆದ ತಕ್ಷಣ ಇವರ್ ಏಬಲ್ ಟು ಮ್ಯಾರೀಡ್ ಅಥವಾ ಸ್ಪರ್ಮ್ಸ್ ರಿಲೀಸ್ ಆಗಿದೆ, ಓವರೀಸ್ ರಿಲೀಸ್ ಆಗಿದೆ ಅಂತಲ್ಲ. ಏನಕ್ಕೆ ಈ ಪಾಠವನ್ನು ಕೊಟ್ಟಿದ್ದಾರೆ ಅಂದರೆ ನೀವು ನಿಮ್ಮ ಇದ್ರ ಬಗ್ಗೆ ತಿಳ್ಕೊಂಡಿರಲಿ. ಅಂದರೆ ನೀವು ಆ ಏಜಲ್ಲಿ ನಿಮಗೆ ಸ್ಪರ್ಮ್ಸ್, ವೀರ್ಯಗಳು, ಎಗ್ಸ್ ರಿಲೀಸ್ ಆಗುತ್ತೆ, ಲೈ ಡೆವಲಪ್ಮೆಂಟ್ ಆಫ್ ಸೆಕ್ಸ್ ಆರ್ಗನ್ಸ್ ಎಲ್ಲ ಕಂಪ್ಲೀಟಾಗಿ ಡೆವಲಪ್ ಆಗುತ್ತೆ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ನಿಮ್ಮ ನಿಮಗೆ ಇಷ್ಟ ಬಂದ ಹಾಗೆ ನೀವು ನಿಮ್ಮ ಟೀನ್ ಏಜ್ ಏಜನ್ನು ಬಳಸ್ಕೊಳ್ಳದೆ ನೀವು ಆ ಏಜಲ್ಲಿ ಚೆನ್ನಾಗಿ ಓದಿ ನಿಮ್ಮ ದೇಹ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ ಇಲ್ಲಿ ತಿಳ್ಕೊಂಡಿರ್ತೀರ ಕಂಪ್ಲೀಟಾಗಿ, ನಿಮ್ಮ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಂಡಿರ್ತೀರ. ಈ ಒಂದು ಅರಿವಿರೋದ್ರಿಂದ, ಎಜುಕೇಟೆಡ್ಸ್ ಆಗೋದ್ರಿಂದ ನೀವು ನೀವು ಇನ್ನೂ ಹೆಚ್ಚಿಗೆ ನಿಮ್ಮ ಬಗ್ಗೆ ನೀವು ಕಾಳಜಿಯನ್ನು ವಹಿಸಬೇಕು ಮತ್ತು ನೀವು ನೀವು ನಿಮ್ಮ ಫ್ಯೂಚರ್ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕು. ಆ ನಂತರ ನಿಮ್ಮ ಲೈಫ್ ಏನಿರುತ್ತೆ, ಮ್ಯಾರಿಡ್ ಲೈಫ್ ಇರ್ಬೋದು, ನಿಮ್ಮ ಪರ್ಸ್ನಲ್ ಲೈಫ್ನ ಎಂಟ್ರಿ ಕೊಟ್ಟರೆ ಅದು ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ಇದ್ರ ಬಗ್ಗೆ ತಿಳ್ಕೊಳ್ಳಿ ನೀವು, ನಿಮ್ಮಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಯಾವ ಯಾವುದು ಡೆವಲಪ್ ಆಗುತ್ತೆ, ಅದ್ರ ಬಗ್ಗೆ ನಿಮ್ಗೆ ನಾಲೆಡ್ಜ್ ಇದ್ದರೆ ನೀವು ಯಾರೂ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಈ ಲೆಸನ್ನ ನಿಮಗೆ ಕೊಟ್ಟಿದ್ದಾರೆ. ಇದ್ರ ನಾಲೆಡ್ಜ್ನ ಯೂಸ್ಫುಲ್ಲಾಗಿ ಉಪಯೋಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಿ ಆ್ಯಂಡ್ ನಿಮ್ಮ ನಿಮ್ಮ ಗೋಲ್ಸ್ ಏನಿರುತ್ತೆ ಅದನ್ನು ರೀಚ್ ಆಗಿ. ಆಫ್ಟರ್ ನಿಮ್ಮ ಲೈಫು ನಿಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನೀವು ಅದನ್ನು ಮೇಕ್ ಮಾಡ್ಕೋಬೋದು. ಸೊ ಇಷ್ಟರಲ್ಲಿ ಇದಿಷ್ಟು ಡೆವಲಪ್ಮೆಂಟ್ ಆಫ್ ಸೆಕ್ಸ್ ಆರ್ಗನ್ಸು ಪ್ಯೂಬರ್ಟಿನಲ್ಲಿ ಇಷ್ಟರಲ್ಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು reaching mental and intellectual emotional maturity ಇದನ್ನು ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಒಂದು ಪ್ಲೇ ಲಿಸ್ಟ್ ಚೆಕ್ ಮಾಡಿದ್ರೆ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ ಒಂದು ಲೆಸನ್ದು. ಆ್ಯಂಡ್ ಆದಷ್ಟು ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಟೂ ತ್ರೀ ಟೈಮ್ ಆಡಿಯೋನ ಕೇಳಿಸ್ಕೊಂಡು ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಅದನ್ನು ನೋಟ್ಸ್ ಅಲ್ಲಿ ಅಡಿಷನ್ ಕ್ವಶನ್ಸ್ ಅಂತ ಹಾಕೊಂಡು ಬರ್ಕೊಳ್ಳಿ. ಅದು ಟೆಸ್ಟಿಗೆಲ್ಲ ನಿಮಗೆ ಯೂಸ್ಫುಲ್ ಆಗುತ್ತೆ. ಅರ್ಥ ಆಯ್ತಾ? ಓಕೆ, ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. What is Adam's apple? Adam's apple ಅಂದರೆ ಏನು? Why the boys voice become harsh? ಹುಡುಗರ ಧ್ವನಿ ಯಾಕೆ ತುಂಬ ಹಾರ್ಶ್ ಆಗಿರುತ್ತೆ? And compare boys and girls voice in puberty, difference or differentiate between girls and boys voice in puberty. Differentiate ಮಾಡಿ, ಗರ್ಲ್ಸ್ ವಾಯ್ಸ್ ಹೇಗೆ ಇರುತ್ತೆ, ಬಾಯ್ಸ್ ವಾಯ್ಸ್ ಹೇಗಿರುತ್ತೆ, ಹೇಗೆ ಚಿಕ್ಕದಾಗಿರುತ್ತೆ, ಹೇಗೆ ದೊಡ್ಡದು, ಅದನ್ನು ಡಿಫ್ರೆನ್ಸ್ ಬರೆಯೋಕ್ಕೆ ಟ್ರೈ ಮಾಡಿ. ಬರಿಬೋದು ಆರಾಮಾಗಿ. ಇದರಲ್ಲಿ ಲಾರ್ಜ್ ಸೈಜ್ ಇರುತ್ತೆ, ಇದರಲ್ಲಿ ಸ್ಮಾಲ್ ಸೈಜ್ ಇರುತ್ತೆ, ಬಾಯ್ಸಲ್ಲಿ ಡೀಪ್ ವಾಯ್ಸ್ ಇರುತ್ತೆ, ಗರ್ಲ್ಸಲ್ಲಿ ಹೈ ಪಿಚ್ ಇರುತ್ತೆ. ಈ ರೀತಿ ಟೂ ತ್ರೀ ಡಿಫ್ರೆನ್ಸನ್ನು ನೀವೇ ಮಾಡಿ. ನೆಕ್ಸ್ಟ್ ಕ್ವಶನ್ ನೋಡಿ. Many of the young people get acne and pimple. Why pimple in the age of puberty? ಪ್ರೌಢಾವಸ್ಥೆಯಲ್ಲಿ ತುಂಬ ಜನ ಯುವಕರಲ್ಲಿ ಪಿಂಪಲ್ಸ್ ಮುಖದ ಮೇಲೆ ಕಾಣುತ್ತೆ, ಯಾಕೆ ಅಂತೇಳಿ ಬರೀರಿ. What is endocrine gland? Name the another name of endocrine gland. Endocrine gland give example. Give examples ಅಂದರೆ ಇವೇನೆ ಸ್ವೆಟ್ ಗ್ಲ್ಯಾಂಡ್ಸು, ಸಲೈವರಿ ಗ್ಲ್ಯಾಂಡ್ಸ್, ಇವೇ ಎಂಡೋಕ್ರೈನ್ ಗ್ಲ್ಯಾಂಡ್ಗೆ examples. Write a short note on development of sex organ. Sex organ ಬಗ್ಗೆ ಒಂದು ಶಾರ್ಟ್ ನೋಟ್ ಅಥವಾ explain the development of sex organ. ಇಷ್ಟನ್ನು ಪಾಯಿಂಟ್ಸ್ ಮಾಡಿ ಬರೀರಿ. ಬಾಯ್ಸಲ್ಲಿ ಹೇಗೆ ಡೆವಲಪ್ ಆಗುತ್ತೆ, ಗರ್ಲ್ಸಲ್ಲಿ ಹೇಗೆ ಡೆವಲಪ್ ಆಗುತ್ತೆ ಸೆಕ್ಸ್ ಆರ್ಗನ್ಸ್ ಅಂತ. ಇದಿಷ್ಟು ಇವತ್ತಿಂದು homework questions. Okay my dear student, ಇಷ್ಟರಲ್ಲಿ thank you.